anegundi utsavada ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಅವರಿಲ್ಲಿಗೆ ಆಗಮಿಸಿ ತಮ್ಮೆಲ್ಲರನ್ನು ಕೂಡ ರಂಜಿಸಿ ತಾವೇನು ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಅವ್ರು ರಂಜಿಸಿದ್ದಾರೆ ಅಂತ ನನ್ಗನ್ಸುತ್ತೆ. ಭಗವಂತ ಅವ್ರ ಇಡೀ ಕುಟುಂಬನೇ ಹಾಗೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ಅಂದ್ರೆ ಅವರು ಭಗವಂತನಲ್ಲಿ ಒಬ್ಬ ಸೃಷ್ಟಿ. ಡಾಕ್ಟರ್ ರಾಜ್ಕುಮಾರ್ ಅಂತಂದ್ರೆ ಒಂದು ಸೃಷ್ಟಿ. ಅದೇ ಒಂದು ರೀತಿಯಲ್ಲಿ ಅವ್ರ ಮಕ್ಕಳು ಶಿವರಾಜ್ ಕುಮಾರ್ ಆಗಿ ಆಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು. ಅದೇ ರಕ್ತ ಅವ್ರ ಬ್ಲಡ್ ಅಲ್ಲಿ ಇರೋ ಕಾರಣ ಅಂದ್ರೆ ಜನರನ್ನ, ಜನರ ಮನಸ್ಸನ್ನ ಆ ರಂಜಿಸೋದಕ್ಕೆ ಅವ್ರು ಯಾವತ್ತೂ ಕೂಡ ಎಷ್ಟು ಶ್ರಮ ಪಡ್ತಾರೆ ಅನ್ನೋದಕ್ಕೆ ಇವತ್ತು srimuraliನೇ ಸಾಕ್ಷಿ. ಯಾಕಂದ್ರೆ ಅವರು ನಮ್ಮ ರಾಜ್ಕುಮಾರ್ ಹಾಡು ಹಾಡ್ತಾ ಇದ್ರೆ ಇವತ್ತು ಅವ್ರಿಗಿರುವಂತ ಒಂದು ಅಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ಇವತ್ತೇನು ನಾವು ಕಳ್ಕೊಂಡಿದ್ದೀವಿ ಅಂದ್ರೆ ಇವತ್ತು ದೇವರಾಗಿ ಉಳ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವತ್ತು ದೇವರಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾನು ಯಾವ ಹಳ್ಳಿಗೆ ಹೋದ್ರೂ ಕೂಡ srimurali ಅವರೇ, ಯಾವ ಹಳ್ಳಿಗೆ ಇವತ್ತಿಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಚುನಾವಣಾ ಪ್ರಚಾರಕ್ಕೆ ನಾನು ಹೋಗ್ತಾ ಇದ್ರು ಕೂಡ ಪ್ರತಿ ಹಳ್ಳಿಯಲ್ಲಿ ಮೂರ್ನಾಲ್ಕು ಸೆಂಟರ್ಗಳಲ್ಲಿ ಪುನೀತ್ ರಾಜ್ಕುಮಾರ್ ಫೋಟೋನ, ಪ್ರತಿಮೆಗಳನ್ನ ಇಟ್ಟು ಇವತ್ತು ಜನ ಒಂದು ದೇವರ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಏನಂತಂದ್ರೆ ನನ್ನ ಮಗ ಅವನು ಚಿಕ್ಕ ಹುಡುಗ, ನಾಲ್ಕು ವರ್ಷ ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ಅವ್ರ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ದ.
ವಾವ್.
ಸುಮಾರು ಆರು ಬಾರಿ ನಮ್ಮ ಮನೆಗೆ ಬಂದಿರ್ತಾರೆ. ಪುನೀತ್ ರಾಜ್ಕುಮಾರ್ ಹಾಡುಗಳಿಗೆ ಒಂದು ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡೋದನ್ನ ನೋಡ್ತಾ ಇದ್ದ.
ವಾವ್.
ಅವನು ಬೆಳೆದ ಮೇಲೆ ಅವನು ಹೀರೋ ಆಗ್ಬೇಕು ಅನ್ನೋ ಮಾತನ್ನ ನಾನು ತಿಳಿಸಿದ ತಕ್ಷಣ ರಾಧಾಕೃಷ್ಣ ಅವರು, ಮಾಯ ಬಜಾರ್ ಸಿನಿಮಾ ಡೈರೆಕ್ಟರ್ನ, ನಿಮ್ಮ ರಿಲೇಟಿವ್ಸ್ ನಮ್ಮ ರಾಮ್ಕುಮಾರ್ ಮಗನಿಗೆ ಡೈರೆಕ್ಟ್ ಮಾಡ್ಲಿಕ್ಕೆ ರೆಡಿಯಾಗಿತ್ತು. ಆದ್ರೂ ಕೂಡ ಪುನೀತ್ ಅವ್ರು ಹೇಳಿದ್ರು, ಅಣ್ಣ ಚಿಕ್ಕ ಮಗು ಇದ್ದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಫಸ್ಟ್ ಪ್ರಿಫರೆನ್ಸ್ ನಿನ್ ಮಗನಿಗೆ ಅಂತೇಳಿ ಡೈರೆಕ್ಟರ್ನ ಕಳಿಸಿ ಕಥೆಯಲ್ಲಿ ಇನ್ವಾಲ್ವ್ ಆಗಿ ಮತ್ತು ಕೊನೆ ಜೇಮ್ಸ್ ಮೂವಿ ಶೂಟಿಂಗ್ ನಡೆಯೋ ಸಂದರ್ಭದಲ್ಲಿ ಕಿರೀಟಿನ ಒಂದು ಎಂಟು ದಿನ ಜೊತೆಯಲ್ಲೇ ಇಟ್ಕೊಂಡು ಶೂಟಿಂಗ್ ನಡೆಯುವಂಥ ಟೈಮ್ನಲ್ಲಿ ಅದಾದ ಒಂದು ತಿಂಗಳಿಗೆ ಈ ಘಟನೆ ಆಯಿತು. ಈಗಲೂ ಕೂಡ ಅವನು ಮಗ ಒಂದು ತಿಂಗಳು ಕೂಡ ಅವನು ತಡ್ಕೊಳಕ್ಕಾಗ್ಲಿಲ್ಲ ದುಃಖದಲ್ಲಿ. ನಾವು ಯಾರು ಕೂಡ ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬಟ್ ಅವರ ಆತ್ಮ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರ ಒಂದು ಹೃದಯದಲ್ಲಿ ಯಾವತ್ತಿಗೂ ಶಾಶ್ವತವಾಗಿ ಅವರು ಇನ್ನು ಅದನ್ನ ನಾನು ಏನ್ ಹೆಚ್ಚಾಗಿ ಮಾತಾಡ್ಲಿಕ್ಕೆ ನನಗೆ ನಿಜವಾಗ್ಲೂ ಕೂಡ ಆಗ್ತಾ ಇಲ್ಲ.
ಹೌದು ಹೌದು.
ಇವತ್ತು ತಮ್ಮ ಬಗ್ಗೆ, ತಮ್ಮ ಕುಟುಂಬ, ತಮ್ಮ ಅಣ್ಣ ತಮ್ಮಂದಿರು, ತಮ್ಮ ವಿನಯ ವಿಧೇಯತೆ, ಜನರ ಬಗ್ಗೆ ತಮಗಿರುವಂಥ ಗೌರವ, ಅದರಿಂದ ಅವ್ರ ಆಯುಷ್ ಏನಿದೆ ಆ ಬ್ಯಾಲೆನ್ಸ್ ಅದೆಲ್ಲ ನಿಮ್ಮ ಕುಟುಂಬದಲ್ಲಿರೋ ಎಲ್ಲ ಕಲಾವಿದರಿಗೆ ದೇವರು ಅದನ್ನು ಆ್ಯಡ್ ಮಾಡಿ ಎಲ್ಲರೂ ನೂರು ವರ್ಷಕ್ಕಿಂತ ಹೆಚ್ಚಾಗಿದ್ದು ನಮ್ಮ ಕನ್ನಡಿಗರಿಗೆ ಶಾಶ್ವತವಾಗಿ ಮನೋರಂಜನೆ ಕೊಡೋ ಕುಟುಂಬ ನಿಮ್ದು ಯಾವತ್ತಿಗೂ ಆಗ್ಬೇಕು ಅನ್ನುವಂಥ ಒಂದು ನನ್ನ ಆಸೆ.
Thank you sir, thank you. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸರ್.
ಮತ್ತು Bagheera ತಮ್ಮ ಚಿತ್ರ ಏನಿದೆ, ನನಗೆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಪ್ರತಿಯೊಂದು ಡಾಕ್ಟರ್ ಸೂರಿ ನಿರ್ದೇಶಕರು ನನ್ನ ಕುಟುಂಬಕ್ಕೆ ಬಹಳ ಆತ್ಮೀಯರು.
Thank you. ಹೌದು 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 sir.
ಹಾಗಾಗಿ ನನಗೆ ಎಲ್ಲ ವಿಷಯ ತಿಳಿಸ್ತಾ ಇದ್ರು. ನೂರಕ್ಕೆ ನೂರು ಇವಾಗ ಏನ್ ನಾವು ಟೀಸರ್ನ ಬಿಡುಗಡೆ ಮಾಡ್ತೀವೋ ಬಘೀರ, ನಾನು ಹೇಳ್ತಾ ಇದ್ದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂತ ನಾವು ಹೇಳ್ತಾ ಇದ್ದೀವೋ, ಬರೋ ದಿವಸಗಳಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಕೂಡ ಕನ್ನಡಿಗರಾಗ್ಬಿಡ್ತಾರೆ, ಅದರಲ್ಲಿ ಡೌಟ್ ಏನೂ ಇಲ್ಲ.
Thank you sir,
ಇವತ್ತು yash ಆಗಿರ್ಬೋದು, ಇವತ್ತು dhruva sarja ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ನಂತರ srimurali ಆಗಿರ್ಬೋದು, ನಾವೆಲ್ಲರೂ ಕೂಡ ಇನ್ನು ಮುಂದೆ ನಮ್ಮ ಕರ್ನಾಟಕದ ಕಲಾವಿದರು ಪ್ಯಾನ್ ವರ್ಲ್ಡ್ ಸ್ಟಾರ್ಸ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
thank you sir.
Bagheera ಚಿತ್ರದ ಬಗ್ಗೆ ಕೂಡ ತುಂಬಾ ವಿಷಯ ನಾನು ಕೇಳಿದ್ದೀನಿ, ಆದ್ರೆ ನಾನು ಹೇಳ್ಬಾರ್ದು,
Sir ಭಾಳ ಸರ್, ಏನು ಹೇಳಕ್ಕಿಲ್ಲ, ಏನು ಹೇಳ.
ಯಾಕೆಂದ್ರೆ ಎಲ್ಲ ಸ್ಟೋರಿ ಎಲ್ಲ ವಿಷಯಗಳು ಕೂಡ ಗೊತ್ತಿತ್ತು. ಮತ್ತೆ ಮಫ್ತಿ ಸಿನಿಮಾಯಲ್ಲಿ ಸಿನಿಮಾದಲ್ಲಿ ನೀವೇನು ಆಕ್ಟ್ ಮಾಡಿದ್ದೀರಿ ಸಿ ಬಿ ಐ ಅಧಿಕಾರಿಯಾಗಿ, ನನಗೆ ಆ ಸಿನಿಮಾ ಥಿಯೇಟರ್ಗೆ ಹೋಗೋವರೆಗೂ ಕೂಡ ನನಗೆ ಗೊತ್ತಿಲ್ಲ.
ಹೌದು ಸರ್.
ನರ್ತನ್ ಡೈರೆಕ್ಟರು ಬಳ್ಳಾರಿಗೆ ಬಂದು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಸಿನಿಮಾನ ಕೆಲವೊಂದು ವಿಷಯಗಳನ್ನೆಲ್ಲ ಕೂಡ ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ ಥಿಯೇಟ್ರಿಗೆ ಹೋದಾಗ ನಾನು ಅಲ್ಲಿ ಹೆಲಿಕಾಪ್ಟರ್ ಇಳಿದ ತಕ್ಷಣ ಎಲ್ಲರೂ ರೆಡ್ಡಿ ರೆಡ್ಡಿ ಅಂತ ಕೂಗ್ತಾ ಇದ್ರು.
ಅದ್ರಲ್ಲಿ ತೋರಿಸಿರೋದು ಬರೀ ಒಂದು ತುಣುಕು ಸರ್. ನೀವು ಮಾಡಿರೋ ಕೆಲಸನ, ನೀವು ಮಾಡಿರೋ ಕೆಲಸನ ಪೂರೈಸಕ್ಕಾಗತ್ತಾ ಬಂದು ಸಿನಿಮಾದಲ್ಲಿ? ಆಗಲ್ಲ ಅಲ್ಲ ಬಿಡು ಸರ್, ಆಗಲ್ಲ ಬಿಡಿ sir.
ಅಲ್ಲಿ ಸಿ ಬಿ ಐ ಅಧಿಕಾರಿಯಾಗಿ ನೀವು ನನ್ನೇನು ನನ್ನ ಬಂಧಿಸಿರೋ ಸಿ ಬಿ ಐ ಅಧಿಕಾರಿಗಳು ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ ಇವತ್ತು ಆಂಧ್ರದಲ್ಲಿ. ಯಾಕೆಂತಂದ್ರೆ ಆ ಅಧಿಕಾರಿನ ಮೀಡಿಯಾ ಏನ್ ಮಾಡ್ಬಿಡ್ತಂದ್ರೆ ದೊಡ್ಡ ಹೀರೋ ಆಗಿ ತೋರಿಸ್ಬಿಟ್ರು. ಜನಾರ್ದನ್ ರೆಡ್ಡಿನ ಬಂಧನ ಮಾಡಿದ್ದಾರೆ ಅಂದ ತಕ್ಷಣ ಪಾಪ ಇವತ್ತು ಅವರು ರಾಜಕೀಯಕ್ಕೆ ಬಂದ್ಬಿಟ್ರು. ಆ ಪತ್ರಿಕೆಗಳು ಮೀಡಿಯಾ ಎಲ್ಲ ಹೈಲೈಟ್ ಮಾಡಿದ ತಕ್ಷಣ ಎಮೋಷನ್ ಆಗ್ಬಿಟ್ಟು ನಾನು ರಾಜಕೀಯಕ್ಕೆ ಬರ್ಬೋದು ಅಂತ ಹೇಳಿ ಪಾಪ ಇವತ್ತು ಅವ್ರು ಏನೂ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಆದ್ರೆ ನಮ್ಮ srimurali ಮಾತ್ರ ಸಿನಿಮಾದಲ್ಲಿ ಅವತ್ತು ಶಿವರಾಜ್ ಕುಮಾರ್ ಅವರು ನಾನು ಮಾಡಿರೋ ಒಳ್ಳೆ ಕೆಲಸಗಳನ್ನ ಆ ಸಿನಿಮಾದಲ್ಲಿ ನಾನು ಏನು ನೋಡಿದ್ದೀನೋ ಬಹಳ ಖುಷಿಯಾಗಿದೆ ನನಗೆ. ದೇವರು ನಿಮಗೆ ಈ ಬಘೀರ ಚಿತ್ರದಿಂದ ಖಂಡಿತವಾಗ್ಲೂ ಕೂಡ pan India pan world star ಆಗ್ಬೇಕಂತ ಹೇಳಿ ಆ ಹನುಮಂತನಲ್ಲಿ ರಾಮನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡಿ ಆ ಟೀಸರ್ನ ನಾನು ಬಿಡುಗಡೆಯನ್ನು ಮಾಡ್ತಾ ಇದ್ದೇನೆ.
Thank you sir. Bagheera teaser on ಆಗ್ಬೇಕಂದ್ರೆ ನಿಮ್ಗೆಲ್ಲ ಬಘೀರ ಟೈಟಲ್ ಗೊತ್ತಾ ಅಂತ ನಾವು ತಿಳ್ಕೋಬೇಕು. ಈ ಬಘೀರ ಟೈಟಲ್ ಹೇಳಕ್ಕಿಂತ ಮುಂಚೆ ನನಗೆ ಬಹಳ ಕೇಳಕ್ ಇಷ್ಟವಾಗುವಂತ ಒಂದು ಹೆಸರು ಹೇಳ್ತೀನಿ, ಅದನ್ನ ನೀವು ಬಹುಶಃ ಒಂಬತ್ತು ಸಲ ಕರಿಬೇಕು. ರೆಡಿನಾ?
Power star Appu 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 Appu. ಎಷ್ಟು ಜೀವ ಇಟ್ಕೊಂಡ್ರು ಗೊತ್ತಾ ಅಪ್ಪು ಮಾಮ ನಿಮ್ಗಳ ಮೇಲೆ? ಎಸ್ಪೆಷಲಿ ಹೊಸಪೇಟೆ ಅಂದ್ರೆ ಆ ನಿಮ್ಮ ನಿಮ್ಮ ಪ್ರೀತಿನೇ ಎಲ್ಲ ಅನ್ನೋರು ಯಾವಾಗ್ಲೂ. ಯಾರ್ ಕೈ ಬಿಟ್ರು ಹೊಸಪೇಟೆ ಇಲ್ಲಿ ಈ ಜಿಲ್ಲೆ ಈ ಗ್ರಾಮ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಹೇಳೋರು. ಚಿರಋಣಿ ಕಣ್ರಪ್ಪ ನಾವು ನಿಮ್ಗೆ. ಈಗ ಬಘೀರ ಟೈಟಲ್ ನ ಐದು ಸತಿ ಹೇಳಿದ್ರೆ ಮಾತ್ರ ಸಾಹೇಬ್ರು ಇದನ್ನ ಪ್ಲೇ ಮಾಡಿಸ್ತಾರಂತೆ ನನಗೆ ಹೇಳಿದ್ರು. ರೆಡಿನಾ?
ರೆಡಿ.
ಓ ಸಾರೇ ಹೇಳ್ತಾರಂತೆ. Sir will be grateful.
Bagheera Bagheera. ಮೂವತ್ತು ಸಾವಿರ ಜನ ಇದ್ದೀರಿ.
ಅಲ್ಲ ಸರ್, ಅವರು ನೀವ್ ಹೇಳಾದ್ಮೇಲೆ ಹೇಳ್ಬೇಕಾ ನಿಮ್ ಜೊತೆ ಹೇಳ್ಬೇಕಾ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ನೀವ್ ಹೇಳಾದ್ಮೇಲೆ ಅವ್ರು ಹೇಳ್ಬೇಕಲ್ವಾ?
ಬಘೀರ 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 ಬಘೀರ.
ಓಕೆ, ಬರ್ಲಿ ಬಘೀರ ಟೀಸರ್.